ಫೆಬ್ರವರಿ ಒಂಬತ್ತನೇ ತಾರೀಕು ಗುರುಪೀಠ ಅಧಿಕೃತವಾಗಿ ಘೋಷಣೆ ಆಯಿತು ಅವತ್ತು ನಾವೆಲ್ಲ ಸೇರಿ ನಾನು ವಿಶ್ವನಾಥ ಎಲ್ಲ ಸೇರಿ ಅವತ್ತೇನಂತ ಘೋಷಣೆ ಮಾಡೋದು ಅಂತಂದರೆ ಬರೀ ಕುರುಬರು ಮಠ ಅಲ್ಲ ಎಲ್ಲ ಹಿಂದುಳಿದವರ ಮಠ ದಲಿತರ ಮಠ ಅಂತ ಹೇಳಿ ಹೇಳೋದು ಯಾಕೆ ಅವತ್ತು ಅದೇ ಅದೇ ದಲಿತರು ಆಮೇಲೆ ಹಿಂದುಳಿದ ಮಠಗಳೆಲ್ಲ ವಾಲ್ಮೀಕಿ ಮಠ ಆಯಿತು ಬೇರೆ ಹಿಂದುಳಿದ ಮಠ ಆಯಿತು ಅವೆಲ್ಲ ಮಠಗಳೆಲ್ಲ ಆಗೋದು ಅಲ್ಲಿವರೆಗೆ ಮಠಗಳು ಇರಲಿಲ್ಲ ಮಠಗಳು ಇರಲಿಲ್ಲ ಕುರುಬುರ್ ಮಠ ಆದಮೇಲೆ ಬೇರೆಯವರೆಲ್ಲ ಮಠಗಳನ್ನೆಲ್ಲ ಮಾಡಿಕೊಳ್ಳಕ್ಕೆ ಶುರು ಮಾಡ ಅದಿರಲಿ ಬಹಳ ಸಂತೋಷ ಯಾಕೆ ಮಠ ಮಾಡೋದು ಅಂತಂದ್ರೆ ಕುರುಬೂರ್ನೆಲ್ಲ ಒಗ್ಗೂಡಿಸ್ಬೇಕು ಒಂದು ಒಗ್ಗಟ್ಟನ್ನು ಮಾಡಬೇಕು ಎಲ್ಲೆಲ್ಲೂ ಶಿಕ್ಷಣ ಸೊಗಬೇಕು ಶಿಕ್ಷಣ ಸಂಸ್ಥೆಗಳಾದ ಸಂಘಟನೆ ಶಿಕ್ಷಣ ಹೋರಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ ಶಿಕ್ಷಣ ಸಂಘಟನೆ ಹೋರಾಟ ಇವು ಮೂರನ್ನು ಮಾಡಲಿಕ್ಕೋಸ್ಕರವಾಗಿ ಇವನು ಮಾಡದ್ದು ಮಠ ಮಾಡದ್ದು ನನಗೆ ವೈಯಕ್ತಿಕವಾಗಿ ನಿಜ ಹೇಳಬೇಕು ಅಂತಂದರೆ ನಾನು ಮೌಢ್ಯಗಳಲ್ಲಿ ನಂಬಿಕೆ ಇಟ್ಕೊಂಡಿರೋನ್ನಲ್ಲ ಅದಕ್ಕೆ ಮೌಢ್ಯ ನಿರೋಧಕ ಒಂದು ಕಾಯ್ದೆಯನ್ನು ಮಾಡಿದ್ರು ನಾವು ನಾವು ಮೊದಲಿಂದ ಮನುವಾದಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಮೊದಲಿಂದ ಮನುವಾದಕ್ಕೆ ವಿರುದ್ಧ ಇರ್ತಕ್ಕಂಥವ್ರು ಮೊದಲಿಂದ ಆರ್ ಎಸ್ ಎಸ್ಗೆ ವಿರುದ್ಧ ಆಗಿರ್ತಕ್ಕಂಥವ್ರು ಯಾಕಂತಂದರೆ ಅವರು ಸನಾತನವಾದಿಗಳು ಮನುವಾದಿಗಳು ಅದು ಆಗಬಾರದು ಯಾಕೆಂತಂದರೆ ಜಾತಿಯನ್ನು ಒಡೆದು ಆಮೇಲೆ ಸಮಾಜವನ್ನು ಒಡೆದು ಜಾತಿಗಳನ್ನು ಮಾಡಾಕ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಸೂತ್ರ ಯಾವ ಮಾಡಿದವರು ಯಾರು ಇವತ್ತು ಸಮಾಜದಲ್ಲಿ ನಾವು ದೇವಡನ್ನು ಗೊತ್ತಿರಬೇಕು ಗ್ಯಾರಂಟಿ ಯೋಜನೆಗಳಲ್ಲಿ ಮಾಡಿದರೆ ಅದಕ್ಕೋಸ್ಕರ ಅಸಮ ಅಸಮಾನತೆಯನ್ನು ತೊಡೆದಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಅಸಮಾನತೆಯನ್ನು ತೊಡೆದಬೇಕು ಅಂತ ಇವತ್ತು ಆ ಜಾತಿ ವ್ಯವಸ್ಥೆ ಮಾಡದೆ ಹೋಗಿದ್ರೆ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯ್ತು ಸಮಾಜದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದು ಭಾಗ್ಯಗಳನ್ನು ಮಾಡಿದ್ದು ಅದಕ್ಕೋಸ್ಕರ ನನ್ನ ಅನುಭವದಿಂದ ಮಾಡಿದ್ದು ನಾನು ನಮ್ಮ ಹೈಸ್ಕೂಲ್ ಫೀ ನಾನು ಪ್ರೈಮರಿ ಸ್ಕೂಲ್ ಓದುವಾಗ ಹೇಳಕ್ಕೆ ಹೋಗಲ್ಲ ಅವರು ಮನೆಯಲ್ಲಿ ಏನಾದರೂ ಕಾಯಿಲೆ ಬಂದರೆ ಮಕ್ಕಳಿಗೆ ಕಾಯಿಲೆ ಬಂದರೆ ನಮ್ಮ ಮನೆ ಹತ್ರ ಬಂದು ಒಂದು ತುತ್ತು ಅನ್ನಕ್ಕೆ ಹೋಸ್ಕರ ನಮ್ಮ ನಮ್ಮನೆ ಹತ್ರ ನೀರಾವರಿ ಜಮೀನು ಇತ್ತು ಆರು ಎಕರೆ ಇತ್ತು ಆ ಕಾಲದಲ್ಲಿ ಆ ಕಾಲದಲ್ಲಿ ಆರು ಎಕರೆ ಜಮೀನು ಇತ್ತು ನಮ್ಮ ಹತ್ರ ನೀರಾವರಿ ಜಮೀನು ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನವೂ ಮಾಡೋದು ನಮ್ಮಮ್ಮ ಹೇಳ್ತಿದ್ರು ಏಯ್ ಹೊಟ್ಟೆ ತುಂಬ ಇಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳೋದು ಹೊಟ್ಟೆ ತುಂಬ ಇಟ್ಟು ಬಾಯಿ ತುಂಬ ಅನ್ನ ಅಂತ ನಾವು ಇಟ್ಟು ಜಾಸ್ತಿ ತಿಂದ್ಬಿಟ್ಟು ಸ್ವಲ್ಪ ಅನ್ನ ತಿನ್ನೆವು ನಮ್ಮ ಮನೆ ಹತ್ರ ಅನ್ನ ಇಷ್ಟು ಹೇಳಕ್ಳೋದು ಅದಕ್ಕೆ ನಾನು ಮುಖ್ಯಮಂತ್ರಿ ಆದಮೇಲೆ ಯಾರು ಕೂಡ ಇನ್ನೊಬ್ರು ಮನೆ ಹತ್ರ ಹೋಗಿ ಒಂದು ತುತ್ತ ಅನ್ನಕ್ಕೋಸ್ಕರ ಕೈ ಹೊಡ್ಬಾರದು ಅಂತೇಳಿ ಅನ್ನ ಬಾಳಿಸ ಕಾರ್ಯಕ್ರಮವನ್ನು ಜನಿಸಿದೆ ಆಮೇಲೆ ನಾನು ಬಿ ಎಸ್ ಸಿ ಹೋಗುವಾಗ ಫಸ್ಟ್ ಇಯರ್ ಬಿ ಸಿನಲ್ಲಿ ರೂಮ್ ಮಾಡ್ಕೊಂಡು ಓಟ್ಲಲ್ಲಿ ಸಾಂಬಾರ್ ತಗೋಬಂದು ಅನ್ನ ಮಾಡ್ಕೊಂಡಿದ್ದು ನಾನು ಇನ್ನೊಬ್ಬ ಚಿಕ್ಕವಿರಯ್ಯ ಅಂತ ಒಕ್ಕಲಿರು ಹುಡುಗ ಅವನು ನಾನು ರೂಮ್ ಮಾಡ್ಕೊಂಡಿದ್ದು ನಾನು ಮುಖ್ಯಮಂತ್ರಿ ಆದ ಮೇಲೆ ಎಂತ ಎಂಥ ಇದು ವಿದ್ಯಾ ಸಿರಿ ಕಾರ್ಯಕ್ರಮ ತರಲಿಕ್ಕೆ ಅದು ಅನುಭವ ಯಾಕಂತಂದರೆ ನಾನು ರೂಮ್ ಮಾಡ್ಕೊಂಡಿದ್ದೆ ನಾನು ನಮ್ಮ ನಾನು ಚಿಕ್ಕವಿರಾಯ ಇಬ್ಬರೂ ಅವನು ಹೋಟ್ಲಿಂದ ಸಾಂಬಾರು ತರೋದು ಅವನಿಗೆ ಅವನಿಗೆ ಅದು ಪೈಸೆ ಕೊಡಬೇಕು ಸಾಂಬಾರು ತಗೊಬರಕ್ಕೆ ಯಾಕಂತಂದರೆ ಅವನು ಕಡಲೆ ಕಡಲೆ ಬೀಜ ತಿನ್ನನು ಅವನಿಗೆ ಆ ಕಡಲೆ ಬೀಜ ತಿನ್ನೋಕೋಸ ಅದು ಪೈಸೆ ಕೊಡುವೆ ಅದು ಪೈಸೆ ಕೊಟ್ಬಿಟ್ಟು ನಾ ಅನ್ನ ಮಾಡೋದು ಅವ್ನು ಸಾಂಬಾರು ತಗೊಬರೋದು ಇದು ಎರಡು ವರ್ಷ ಮಾಡೋದು ಎರಡು ವರ್ಷ ಮಾಡೋದು ಆಮೇಲೆ ಐದು ಮೇಸಿಗೆ ಕೇಳ್ತಾ ದೊಡ್ಡ ಐದು ಮೇಸಿನಲ್ಲಿ ಮೂವತ್ತೈದು ರೂಪಾಯಿ ಎರಡು ಊಟ ಎರಡು ಊಟ ದೊಡ್ಡ ಆಮೇಲೆ ನಾವು ಬಂದು ಹತ್ತು ಗಂಟೆಗೆ ಒಂದು ಸಾರಿ ಊಟ ಮಾಡೋದು ರಾತ್ರಿಗೆ ಸಾರಿ ಊಟ ಮಾಡೋದು ಮಧ್ಯದಲ್ಲಿ ತಿಂಡಿ ತಿಳ್ಕೊಳ್ಳೋದು ಹಿಂಗೆಲ್ಲ ಮಾಡಿ ಬೆಳೆದಿರೋದು ನೋಡಪ್ಪ ನಾವು ಬಹಳ ಕಷ್ಟದಲ್ಲಿ ಓದಿರೋದು ಬೆಳೆದಿರೋದು ನಾನು ನೇರವಾಗಿ ಐದನೇ ತರಗತಿಗೆ ಸೇರ್ಕೊಂಡೆ ಐದನೇ ನಾಲ್ಕು ಒಂದರಿಂದ ನಾಲ್ಕು ಓದೇ ಇಲ್ಲ ನಾನು ಐದನೇ ತರಗತಿಗೆ ಸೇರ್ಕೊಂಡು ಐದನೇ ತರಗತಿಯಿಂದ ಸರ್ಕಾರಿ ಶಾಲೆಯಲ್ಲೂ ಓದಿದ್ದು ಒಂದು ಫೋರ್ ನನಗೆ ವೀರ್ ಕುಣಿತ ಕುಣಿತಾ ನಂಜೇಗೌಡ ಅಂತ ಆ ನಂಜೇಗೌಡ ಕಲ್ಸ್ಕೊಟ್ಟೋಗುದು ಅಕ್ಷರ ಆ ನಂಜೇಗೌಡನ್ನ ರಾಜಪ್ಪ ಅಂತ ನನಗೆ ಐದನೇ ತರಗತಿ ಮೇಷ್ಟ್ರು ಮೇಸ್ರು ಅವರಿಬ್ಬರು ಯಾವಾಗ ನೆನಪತಿನ ಒಂದು ವೇಳೆ ನಂಜೇಗೌಡ ಇಲ್ಲೇ ಹೋಗಿದ್ರೆ ನಾನು ಮರಳಿನಲ್ಲಿ ಅಕ್ಷರಾಭ್ಯಾಸ ಕಲ್ತದ್ದು ಸ್ಲೇಟು ಇಲ್ಲಾಗ ಮರಳಿನಲ್ಲಿ ಅಕ್ಷರಾಭ್ಯಾಸ ಅವನು ಕಾಗುಂತ ಹೇಳ್ಕೊಂಡಿದ್ದ ಅಕ್ಷರ ಅಭ್ಯಾಸ ಮಾಡಿಕೊಂಡಿದ್ದ ಓದಿಸಿದ್ದ ಅದು ಎಂತದು ಒಂದು ಒಂದೇ ಪುಸ್ತಕ ಎರಡನೇ ಒಂದೇ ತರಗತಿ ಎರಡನೇ ತರಗತಿ ಅಂತ ಇರಲಿಲ್ಲ ಅಮರ ಯಾವುದೋ ಒಂದು ಪುಸ್ತಕ ಓದಿಸಿದ್ದ ನನಗೆ ಅಮರ ಕೋಶ ಅಂತ ಅದು ಅವರಿಗೆ ನಾನು ಅವ್ ಸಂಸ್ಕೃತದಲ್ಲಿರೋದು ಈ ಸಂಸ್ಕೃತ ನನಗೆ ಕಲಿಯೋದು ಭಾರಿ ಕಷ್ಟ ಆಯ್ತು ಯಶ ಜ್ಞಾನ ದಯಾ ಸಿಂಧು ರಗ ದರ್ಶನ ಗುಣ ಅಂತ ಹೇಳ್ಬೇಕಲ್ಲ ಅದು ಬಾಯ್ ಮಾಡಬೇಕು ಅದು ಬರ್ತಾ ಇಲ್ಲ ಈಗ ಏ ಗೃಢಪಾತು ಎಮ್ ಇಷ್ಟ ಇದೆ ನೋಡಿ ಹೀಗೆಲ್ಲ ಆಗಿ ಅದಕ್ಕೆ ಶಿಕ್ಷಣ ಸಿಗ್ಬೇಕು ಶಿಕ್ಷಣವೇ ಶಕ್ತಿ ಶಿಕ್ಷಣವೇ ಶಿಕ್ಷಣವೇ ಸ್ವಾಭಿಮಾನ ಗೊತ್ತಾಯ್ತಾ ಆ ಶಿಕ್ಷಣ ಸಿಕ್ಕದೆ ಹೋಗಿದರೆ ಒಂದು ವೇಳೆ ನಾ ಲಾಯರ್ ಆಗಿದೆ ನೋಡಿ ಹೆಂಗೆ ನನ್ನ ಹೆಂಗೆ ದಾರಿ ಹೆಂಗಿದೆ ಅಂತಂದ್ರೆ ನಾನು ನಮ್ಮಪ್ಪ ಹ್ಯಾಕ್ಟ್ರಿಗೆ ಓದಿಸ್ಬೇಕು ಅಂತ ಇದ್ದಾನೆ ನಾನು ಮೆರಿಟ್ ಸ್ಟೂಡೆಂಟೇ ಫಸ್ಟ್ ಕ್ಲಾಸ್ ಎಸ್ ಎಸ್ ಸಿನಲ್ಲಿ ಫಸ್ಟ್ ಕ್ಲಾಸ್ ತಗೊಂಡಿದ್ದಂಥ ಸ್ಟೂಡೆಂಟ್ ಇಡೀ ಸ್ಕೂಲ್ಗೆ ವಿದ್ಯಾವರ್ಧಕ ಹೈ ಸ್ಕೂಲು ಇಡೀ ಸ್ಕೂಲ್ ಎರಡು ಸೆಕ್ಷನ್ ಇದ್ದವರು ಎ ಮತ್ತು ಬಿ ಆ ಎರಡು ಸೆಕ್ಷನ್ಗಳಲ್ಲಿ ನಾನೇ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದವನು ಐ ಶುಡ್ ನಂಬರ್ ಒನ್ ಆಫ್ ದಿ ಇನ್ಸ್ಟಿಟ್ಯೂಷನ್ ವಿದ್ಯಾರ್ಧಕ ಸ್ಕೂಲ್ ಆದ್ರೆ ಈ ಇದು ಯಾರೋ ಮನೆಯಲ್ಲಿ ಇಟ್ಕೊಂಡು ಓದ್ಬೇಕಾಗಿತ್ತಲ್ಲ ನಾನು ನೆಂಟ್ರ ಮನೆಯಲ್ಲಿ ಇಟ್ಕೊಂಡು ಓದ್ಬೇಕಾಗಿತ್ತು ಸರಿಯಾಗಿ ಅವ್ರ ಮನೆಯಲ್ಲಿ ಅವ್ರ ಕ್ಯಾರ ಮಿಲ್ನಲ್ಲಿ ಕೆಲಸ ಮಾಡೋರು ಟಿವಿ ಸಿನಲ್ಲಿ ನಾನು ರಾತ್ರಿ ಒಂಬತ್ತು ಗಂಟೆಗೆ ಲೈಟ್ ಬಿಡೋರು ಒಂಬತ್ತು ಗಂಟೆಗೆ ಒಳಗಡೆ ಓದ್ತದ್ರೆ ಓದ್ಕೋಬೇಕು ಇಲ್ಲವೂ ಇಲ್ಲ ಬೆಳಿಗ್ಗೆ ಕೇರ್ ಮಿಲ್ಗೆ ಹೋಗೋರು ಅಷ್ಟೊತ್ತಿಗೆ ಎದ್ದು ಏಳ್ಸಿದ್ರೆ ಓದ್ಬೇಕು ಇಲ್ಲೇ ಇಲ್ಲ ಇದು ಭಾರಿ ಕಷ್ಟ ಆಗಿ ನಲ್ಲಿ ನನಗೆ ಕಡಿಮೆ ಮಾರ್ಕ್ಸ್ ಕನ್ನಡ ಇದೆ ಇಂಗ್ಲಿಷ್ ಮೀಡಿಯಮ್ ಬೇರೆ ಹೋಗಬೇಕು ಕಡಿಮೆ ಮಾರ್ಕ್ಸ್ ಮೆಡಿಕಲ್ ಸೀಟ್ ಸಿಕ್ಕಿಲ್ಲ ಸಿಗೆ ಹೋದೆ ಎಸ್ ಸಿ ಆದ್ಮೇಲೆ ಸಿ ಸೀಟ್ ಸಿಗ್ಲಿಲ್ಲ ಇದೇ ರಾಮಚಂದ್ರ ಅಂತ ಇದ್ರಲ್ಲ ವೈ ರಾಮಚಂದ್ರ ಗಾಂಧಿನಗರದಲ್ಲಿ ಇದ್ದು ಗಾಂಧಿನಗರದಲ್ಲಿ ಡೆಪ್ಟಿ ಮೇಯರ್ ಆಗಿದ್ರು ಅವ್ರ ಮನೆಗೆ ಅವನಿಗೂ ಒಬ್ಬ ನಮ್ಮ ಬಾಟ್ನಿ ಪ್ರೊಫೆಸರ್ ಇದ್ದ ಅವನಿಗೂ ರಾಮಚಂದ್ರಗೂ ಚೆನ್ನಾಗಿ ಪರಿಚಯ ಇತ್ತು ರಾಮಚಂದ್ರ ಮನೆಗೆ ನಮ್ಮ ದೊಡ್ಡಪ್ಪನ ಮಗನ ಕರ್ಕೊಂಡು ಬಂದೆ ಅವನು ನನಗೆ ನೀನು ಕುರ್ಬಾಟ ಹೆಂಗೆ ನಾನು ಅಂತಂದ ಅಲ್ಲಪ್ಪ ನಾನು ಕುರುಬ್ರವನು ಅಂತ ನಾನು ಹೇಳ್ತಾ ಇದ್ದೀನಿ ನಂಬ್ಕೋಬೇಕು ಅಂತ ಹೇಳಿದೆ ನಾನು ಬಿ ಎಸ್ ಸಿ ಪಾಸ್ ಆಗಿತ್ತು ಎಮ್ ಎಸ್ ಸಿ ಸೀಟ್ ಸಿಗ್ಲಿಲ್ಲ ಬಾಟ್ನಿ ಎಮ್ ಸಿ ಆಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಹೊಲ ಹುತ್ತೆ ಹೋಗಿ ಬಿ ಎಸ್ ಸಿ ಮುಗಿಸಿ ಸೀಟ್ ಸಿಕ್ಕಿಲ್ಲ ಎಂದು ರಾಮಚಂದ್ರ ಏಳ್ನೇ ಇಲ್ಲ ನಾರಾಯಣ ಅಂತ ಬಾಟ್ನಿ ಪ್ರೊಫೆಸರ್ ಅವನಿಗೂ ಅವ್ನಗೂ ಪರಿಚಯ ಇತ್ತು ಬಾಟ್ನಿ ನೋಡು ಒಂದು ವೇಳೆ ನನಗೆ ಮೆಡಿಕಲ್ ಸೀಟ್ ಸಿಕ್ಬಿಟ್ಟಿದ್ರೆ ಒಂದು ವೇಳೆ ಎಮ್ ಎಸ್ ಸಿ ಸೀಟ್ ಸಿಕ್ಬಿಟ್ಟಿದ್ರೆ ಒಂದು ವೇಳೆ ನಾನು ಐದನೇ ತರಗತಿಗೆ ಸೇರಿಸ್ದೆ ಹೋಗಿದ್ರೆ ರಾಜಪ್ಪ ನಾನು ಮುಖ್ಯಮಂತ್ರಿ ಆಯ್ತಾನೂ ಇರ್ಲಿಲ್ಲ ರಾಜಕೀಯಕ್ಕೆ ಬರ್ತಾನೂ ಇರ್ಲಿಲ್ಲ ನಿಮ್ಮ ಮಕ್ಕಳನ್ನ ತಪ್ಪದೇ ವಿದ್ಯಾವಂತರನ್ನಾಗಿ ಮಾಡಬೇಕು ಅದಕ್ಕೆ ಮಠ ಮಾಡದ್ದು ಶಿಕ್ಷಣ ಸಿಗ್ಲಿ ಎಲ್ರಿಗೂ ಮಾಡಲಿ ಅಂತೇಳಿ ಮಠ ಮಾಡದ್ದು ಆಮೇಲೆ ಬಿಡಿ ಅದು ಇತಿಹಾಸ ಸೊ ನಾನು ಎಲ್ಲ ಬರ್ತೇನೆ ಇವೆಲ್ಲ ಟೈಮ್ ಆಗಿಬಿಡ್ತದೆ ಎಲ್ಲಿ ಓ ಮೂರು ಗಂಟೆ ಆಯ್ತದ ಎಲ್ಲಿ ಮುಗಿಸ್ಬಿಡ್ತೀನಿ ಸುಮ್ಮನೆ ಇತಿಹಾಸ ಗೊತ್ತಾಗಲಿ ಅಂತ ನಿಮಗೆಲ್ಲ ಹೇಳದ್ದು ಆಮೇಲೆ ನಾನು ಆಮೇಲೆ ಇನ್ನೊಬ್ಬರನ್ನ ನೆನ್ಕೋಬೇಕು ನಾನು ಪ್ರೊಫೆಸರ್ ನಂಜುಡ್ ಸ್ವಾಮಿ ರೈತ ಸಂಘದ ನಂಜುಡ್ ಸ್ವಾಮಿ ಅಂತ ಇದ್ರು ಒಂದು ಸರಿ ಇಲ್ಲ ಅವರು ಒಂದು ಒಂದ್ಸರಿ ಎಮ್ ಎಲ್ ಎನೋ ಆಗಿದ್ದರು ಅವರು ನನಗೆ ಸೆಕೆಂಡ್ ಇಯರ್ ನಲ್ಲಿ ಇರುವಾಗ ನನಗಿಂತ ಜೂನಿಯರ್ ಇವನು ವಿಶ್ವನಾಥ ಅವನು ಫಸ್ಟ್ ಇಯರ್ ಲಾ ನಲ್ಲಿ ಇದ್ದಾಗ ನಾನು ಫೈನಲ್ ಇದ್ದೆ ಹಾಂ ಫಸ್ಟ್ ಇಯರ್ ಇದ್ದವನು ನಾನು ಫೈನಲ್ ಇದ್ದೆ ಆಮೇಲೆ ಅವರು ನನಗೆ ಸಮಾಜವಾದಿ ಯುವ ಜನ ಸಭಾ ಮೆಂಬರ್ ಮಾಡೋದು ಅಲ್ಲಿಂದ ರಾಜಕೀಯ ಶುರುವಾಯಿತು ಹಿಂದೂ ರಂಜುನ್ಸ್ವಾಮಿ ಹಿಂದಿನ ಜನ ರಾಜಕೀಯ ಬರ್ತಾನೆ ಇರಲಿಲ್ಲ ರಾಜ ಕೆಲಸ ಮಾಡಿಕೊಂಡು ಇರ್ತಿದೆ ರಂಜುನ್ಸ್ವಾಮಿ ರಾಜಕಾರಣಕ್ಕೆ ಬರಲಿಕ್ಕೆ ಪ್ರೇರಣೆ ಅವರೇನೆ